ಶಬ್ದ ಇಜ್ಜಾ?
ರಾತ್ರಿ ಲಕ್ಕದ ಲಕ್ಕದಾಗ ಕರೆಕ್ಟ್ ಪೆತ್ತ ಪೆತ್ತ ಕರೆಕ್ಟ್.
ಹಾಂ. ಓ. ಹಾಂ.
ಐದು ಬೊಲ್ಪು ಲಕ್ಕದ ಪುಂಜಿ
ಅದಾರ ಪೆತ್ತ ಪೆತ್ತ ಕರೆ ತುಯ್ಜಾರ?
ಇಜ್ಜಿ ಬಲ್ ಪಂತಿ ಕತ್ ಬೈಯರ್ ಪಾಡ ಬೋಲ ಕತ್ತಲ ಪಾಡ ಪಂತಿ.
ತೂಯರ ಪಂತಿ
ಹಾಂ.
ಜಪ್ಪುನಗ ಪಾಡ್ದು ಬುಡ್ಪುನೆ ಆತೆ. ಬೊಕ್ಕ ಐದಕ್ಕ ನಡೀರ ಲಕ್ಕದ ಪಾಡ್ಚೆರ್.
ಪೊಕ್ಕಡೆ ನರಮಣಿ ಪೋನಾಗ ಒಂಜಿ ಕರೆಪು ನಮ್ಮ ಬೆಸಂಡೈ ಅಂಚ ಕರೆಪು ಅಂಚ ಆಯ್ತು.
ಹ್ಞೂ. ಏತ್ ಬರ್ತದೆ ರಡ್ಡ ಗಂಟೆ?
ರಡ್ಡು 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 ಅಂಚ ಬೈದಕ್ಕೆ ಬೊಲ್ಪುಲಾನ ಪೆತ್ತೆ
ಹಾಂ.
ಬೊಲ್ಪು ತೂನಗ ಇಜ್ಜಿ.
ಹಾಂ.
ಬಾಜೆಲ್ ಕೊರ್ಪೆನ್ ಪೋನಾಗ.
ಹಾಂ. ಬೊಕ ದಾದ ಅಂತಾರೆ?
ಬೊಕ್ಕ ದಾದ ನನ್ಪುನೆ ಎಂಕಲ ಇಜ್ಜಿ ಇಜ್ಜಿ
ಒಯ್ತೊಂದು ಬೋಡ ನಿಕ್ಲೆ ಶಬ್ದ ಗಿಬ್ದ ದಾಲ ಆಯ್ಜ?
ದಾಲ.
ದಾಲ ಇಜ್ಜಿ ದಾಲ ಇಜ್ಜಿ.
ಹಾಂ. ಓಲು ಬುಕಂದು ಮಲ್ದೆರ್ ಅಕ್ಲೆ?
ದಾಲಕೇನು ಬೊಕ್ಕ ದಾದ ಎಂಕಲ ಜಾಗೆಡಿನಿ ಆಪೆಕ್ ಎಂಕ್ಲೆ ತೋಟ ಆಪೆಕ್
ಎಂಗಲ ಆಪೆಕ್ ಆಪೆಕ್ ಮಾರ್ಗದ ಮಾರ್ಗದ ಆಪೆಕ್ ಆಪೆಕ್
ರೋಡ್ ಆ ಸೈಡ್.
ಆ ಸೈಡ್.
ಆಪೆಕ್ ಅದು ಮಣ್ಣು ಹೊಡೆದು ಅಲ್ಪ
ನಮ್ಮ ಗಾಡಿ ಅಂತ ಎಂಕ್ಲ ಗಾಡಿ ಅಂತ ಅಲ್ಪ
ಹಾಂ.
ಅಲ್ಪ.
ಒಂದು ಅಲ್ಪನೆ ಆಪೆದ.
ಅವು ಎಂಕ್ಲೆ ಬೊಕ್ಕ ಪತ್ತು ಗಂಟೆ ಅನ್ನಾಗ ಎನ್ನ ಮಗಲ್ ನೀರು ಬುಡಿಯರ್ ಎಂಕ್ಲೆ ನೀರು ಅಲ್ಪರ್ದೆ ಬೋರು ಉಪ್ಪುನ ಅಲ್ಪ.
ಹಾಂ. ಹಾಂ.
ಅಂಚ ಎಂಕ್ಲೆ ಇಲ್ಲಡೆ ನೀರು ಬರ್ಪುನ ಅಂಚಿರ್ದೆ ಬೋರು.
ಹಾಂ. ಅಂಚ ಬೇತೆ ಅಲ್ಪ ಏರ್ನಲ ಇಲ್ಲಿ ಇಜ್ಜ ಕೈತಲ್?
ಇಜ್ಜಿ ಇಜ್ಜಿ ತೋಟ ಉಪ್ಪುನಿ.
ಅಯ್ಯೋ ತೋಟ ತೋಟ ಆಪೆಕ್.
ಹಾಂ. ನೀರು ತೋಟ ಉಂಟು.
ಅಂಚ ಬಲ್ಲು ಪೋದು
ಒಂಜಿ ಎಕರೆ ಉಂಟು ಖಾಲಿ ಒಂಜಿ ಎಕರೆ ತೋಟ ಉಂಟು.
ಹಾಂ. ಹಾಂ.
ಅಂಚ ಬಲ್ ಪೋಯಲ್ ನೀರು ಬುಡಿಯರೆ ಹೋದಾಗ ಅಲ್ಪ ಉಂಡುಗೆ ಬಲೆ ಲೋಕಜ್ಜಿ ತೂದು ಪಾರ ಹೊತ್ತಲ್ ಮಲ್ದು ಮೇರೆ ಲೆತ್ತೊಂದು ತೋಚ್ಪಾಯಲ್.
ಹಾಂ. ಹ್ಞೂ.
ಐದು ಬೊಕ್ಕ ಅವು ಐನಿ ಆತೆ.
ಇದೇನು ಪೂರ ಮುಚ್ಚಿದಾರ ಅಂಚನೆ ಉಂಟು?
ಐತೆ ಮುಚ್ಚಿದೇರು ಕೋಡೆ ಮುಚ್ಚಿದ.
ಮುಚ್ಚಿ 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 ಮುಚ್ಚಿ.
ದಾದ ಪೂರ ತರೆ ಪೂರ ಅಂಚನೆ ಇತ್ತನ?
ಈ ತರ ಇಜ್ಜಂಡ್ ಕರ್ಲು
ತರೆ ತರೆ ಜನ ಕಾಲು ತಿರ್ತದೆ ಆಯ್ನ ನೇನು ಕರ್ಲ ಹೋಯ್ತು ಹೊಡ್ದು ನೇನು ಕೊಡ್ತೀನಿ ಬಾಯಿ ಕೊಡ್ತಾರೆ.
ಉಲಾಯ್ದ
ಕರಲ ಇತ್ತನ ತರೆಟ್?
ತರ
ತರ
ಕರ್ಲು ಮಾತ್ರ ಇತ್ತು,
ತರೆ ಕೊರತೆ ಕೊರತೆ
ಇಜ್ಜಂಡ್
ಕರ್ಲು ಮಾತ್ರ ಇತ್ತು,
ತರೆ
ಹಾಂ.
ಕರ್ಲು ಮಾತ್ರ ಇತ್ತು ತುತ್ತಾಯಿ.
ಕರ್ಲು ಮಾತ್ರ.
ಕರ್ಲ ಮಾತ್ರ.
ಕರ್ಲು ಮಾತ್ರ?
ಕರ್ಲು ಮಾತ್ರ ಇತ್ತು.
ಕೈ ಕಾರು ಪೂರ ದಾಲ?
ದಾಲ ದಾಲ.
ದಾಲ ಇಜ್ಜಂಡು, ಕೊಂಬು ಗಿಂಬು ಅವು ತರೆ ದಾಲ ಇಜ್ಜಂಡು, ಕರ್ಲು ಮಾತ್ರ ರಾಸಿ ಬಿಡ್ತಿತ್ತು.
ಅಂದೆ ಕರ್ಲು ರಾಸಿ ಉದ್ದನಿಗ್ಲಿಗೆ ಇಂಚ ಗೊತ್ತಾಂಡು ಪೆತ್ತನ.
ನೆತ್ತೆರ್ಲ ಇತ್ತುಂಡು ನೆತ್ತೆರ್.
ಅಲ್ಲಿ ನಿತ್ಯ ಇರುತ್ತೆ ಅದು ಕರ್ಲು ಪೂರ್ಣ ನಮ್ಗೆ ಅಲ್ಪ ತೋಜ ಕರ್ಲು ಐತೆ.
ಮುಲ್ಪಾಡ್ದು ಇಡೆ ಮುಟ್ಟ ದಾಲ ನೆತ್ತೆರ್ ಗಿತ್ತೆರ್ ದಾಲ ಇಜ್ಜಿ?
ಅವು
ದಾಲ
ಇಜ್ಜಿ ಇಜ್ಜಿ ಇಜ್ಜಿ
ಅವು ಜೀವನೇ
ಇಜ್ಜಂಡಿಗೆ.
ಅವಳು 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 ಅಲ್ಪನೆ ಅಲ್ಪನೆ.
ಕೊನೊತೀನಿ ಹೋಯ್ತೊಂದು ಜೀವನೇ ಪೋತೀನಿ ಪತ್ತೊಂದು ಪೋತೀನಿ ಪೋದು ಅಲ್ಪನೇನು ಮಂತನು.
ಓ. ಓಕೆ. ಆತೆ ಅವು ನಮ್ಮ ಪೆತ್ತನೆ ಇಂಚ ಗೊತ್ತಾಂಡು.
ಎಂಕ್ಲ ಪೆತ್
ನಮ್ಮ ಎಂಕಲ
ಪೆತ್ತನೆ.
ಎಂಕ್ಲ ಪೆತ್ತ ಇಜ್ಜಿ
ಬೆತ್ತ ಎಂಕಲ ಎಂಕಲ ಬೆತ್ತ
ಹಾಂ.
ಐನೆ ಅನ್ನು ಅಂತನಿ ಬೊಕ ಇಂಚ ಬೇತೆ ಎರಡು ಉಂಡು ಪೆತ್ತ.
ಎಂಕಲ ಗೊತ್ತಿಲ್ಲ ಎಂಕಲ.
ಹ್ಞೂ. ತರೆಗಿರೆ ದಾಲ ಇಜ್ಜ
ದಾಲ ದಾಲ.
ದೆತ್ತದ ಬುಡ್ತೇರು
ಬಾಕಿಲ್ ನೋಡ್ತೇವೆ ದೆಪ್ಪೆರೆ ಹೋತೇರು
ಹಾಂ.
ದೆತ್ತದೇರು ತೂತೇರು.
ಹಾಂ.
ದೆಪ್ಪೆರೆ ಅಕ್ಲಿಗೆ ಆತಿಜಿ ಅಂಚ ಬುಡ್ತು ಪೋತೇರು.
ಹಾಂ. ನಾಯಿ ಇಜ್ಜ ಮುಲ್ಪ?
ನಾಯಿಜ್ಜಿ ದುಮ್ನಾನಿ ಕಟ್ಟಿಲ್ಲ ಅಂತ ಕಟ್ಟುವಂತ ಕೊಂಡು ಬೆಟ್ಟ ಮನದಾನಿ.
ನಾಯಿ ಇಜ್ಜಿ ಎಂಕ್ಲೆ. ಮನದಾನಿ
ಬೈಕ್ ಲಾಕ್ ಮಂತಿತ್ತರ ನಿಕುಲು?
ಹಾಂ ಅವನು ಆಣಿ ಆಂಡಿ ಕಟ್ಟಿದ್ದ ಆಪೆ ಕಟ್ಟಿ
ಲಾಕ ಒಂದು ನೆಟೊಂಜಿ
ಹಾಂ.
ಕಟ್ಟಿ ಪೋಯಾಡ್ ಬಾರ್ದು.
ವಯರು ಕಟ್ಟುದು ಆಣಿಡ್ ಟೈಟ್ ಮಂತಿತ್ತ ಮುಚ್ಚ ಅವು ಏಪಲ ಎಂಕುಲು ಪಾರ್ದು ಬರ್ಪುನೆ ಐಕ್.
ಅವು ಅವು
ಹ್ಞೂ.
ಅಂಚ.
ಏತು ವರ್ಷದ ಪೆತ್ತ?
ರಡ್ಡು ಎರಡು ವರ್ಷ.
ಹಾಂ. ಅವು ತನೆತ್ತವ?
ನಾಲ್ಕು ತಿಂಗಳು ನಾಲ್ಕು ತಿಂಗಳು ತನ್ನ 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 ನಾಲ್ಕು ತಿಂಗಳು ನಾಲ್ಕು ತಿಂಗಳು ಆತು
ಹಾಂ ತನ್ನೆತ್ತ ನಾ ಐದು ತಿಂಗಳು.
ಏತಿ ನಾನು ಹೇಳೋದು
ನಾಲ್ಕು ತಿಂಗಳು ಆತು.
ತುಂಬ ಕಂಜಿ ಬಾರ್ದನ?
ಇಜ್ಜಿ ಇಜ್ಜಿ ಗಡಿ
ಕಡಿ
ಸುರು ತನತೆ.
ಗಡಿ ಫಸ್ಟ್ ಎಂಗ್ಲು ನಾಲಿತ್ತ ಎಂಕ್ಲ ಎಂಕ್ ತೀರಿ ಹೊಸ ಹುಷಾರಿದ್ದೇನೆ ಅಂಚೆ ಕೊರ್ತಿನ ಪೂರ ಕೊರ್ತೆ ಕೊರಿ ಎಂಕುಲು ಅಯ್ಯ ಒಂಜೇ ತೀರು ಎಂಕುಲು ಕೊಂಡು ಎಡ್ಡೆ ಬೆಟ್ಟ ಎಡ್ಡೆ
ಕಡಿ ಕಡಿ ಎಡ್ಡೆ ಬತ್ತಲ್ಲ ಸರ್ ಅವು ಕಪ್ಪದ ಒಂದು ರಡ್ಡಪ್ಪಗ ನಮ್ಮ ಬಂಗ ಬಾರಿ ಪೇರ್ದ ಬೆತ್ತ
ಮೇರೆ ಹುಷಾರಿಜ್ಜಿನ ಕೊರ್ನಿ ಎಂಕುಲು ಡೈರಿಗೆ ಪಾಡೊಂತು ಪೆತ್ತು ಪೇರು
ಡೈರಿ ಪೇರು
ಏತ್ ಏತ್ ಪೆರ್ದಿಕ್ಕ
ಡೈರಿ
ಪಾಡೊಂತು ಕೊರೊಂತ ರಡ್ಡ್ ಪೆತ್ತ ಗೊರಿಪುನ ಇತ್ತುಂಡು ಐನ ಕಂಜಿಲೇನೆ ಎಂಕುಲು ಸಾಂಕುನಿ ಸಾಂಕ್ಯ.
ಪತ್ತು ಪದ್ನಾರು ಲೀಟರ್ ಪೇರ್ಕೊಂಡು ಹೋಯ್ತು ಕೊಡುತ್ತೇನೆ.
ಅವು ತನೆತೆನ್ ಕೊರ್ನಿ ಎಂಕುಲು ಮೇರೆ ಹುಷಾರಿ ಜತೆ ಯಾನ್ ಒರ್ತಿ ಮಲ್ಪೊಡು ಅಂದು ಕೊರಿಯೆ ಮಗ್ಗಿ ಬೊರ್ಚಮ್ಮ.
ಅದರ ಬುಕ್ಕ.
ಮೆಗಿದ ದಾಲ್ಪುನ?
ಮಗ್ಗಿ
ಮಗೆ ರಮಣ ಹತ್ರನೊಟ್ಟಿಗೆ ಅಲ್ಲಿ ನಮ್ಮ ಆಫೀಸರ್ ಬರ್ತಿತ್ತು, ಅಲ್ಲಿ ಆಫೀಸಿಗೆ ಇತ್ತು, ಕಾಂಗ್ರೆಸ್ ಆಫೀಸ್.
ಹ್ಞೂ.
ಈ ನಾವು ಶಬ್- ಬೇತೆ ಶಬ್ದದಲ್ಲ
ಇಜ್ಜಿ ದಾಲ ಇಜ್ಜಿ.
ಕಂಪ್ಲೇಂಟ್ ಕೊಡ್ತಾರೆ.
ಹಾಂ, ಕೊರ್ತ.
ಅದಕ್ಕೆ ಪಶು ಇಲಾಖೆಗೆ ತೋಜದಾರ ಕೊಡ್ತಾರ?
ಹಾಂ, ಕೊಡ್ತೇವೆ ಮತ್ತೆ ಪೋದು.
ಪಶು ವೈದ್ಯಕೀಯ ಇಲಾಖೆ ಕೊಡ್ತಾರ?
ಕೊರ್ತ ಕೊರ್ತ ಬತ್ತಿತ್ತೇರು.
ಹಾಂ, ಊಟ
ಡಾಕ್ಟರ್.
ಬತ್ತಿತ್ತೇರು, ಹಾಂ, ಬತ್ತೀರು ಕೋಡೆ.
ಬರ್ತಿದ್ದಾರ? ಕೋಡೆ ಇನಿ ಕಾಂಡೆ ಏನಿತ್ತ?
ಅಂದ್ ಕೋಡೆ.
ಕೋಡೆ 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 ಕಾಂಡ
ಕೋಡೆ ಕಾಂಡೆ,
ಹಾಂ, ಕೋಡೆ.
ಕೋಡೆ ಕಾಂಡ.
ಕೋಡೆ ಕಾಂಡೆ. ದುಮ್ನಾನಿ ಬತ್ತಿತ್ತೇರು ಅವು.
ಅವು ಐನ್ ಬಲ್ಲ
ಓಪನ್ ಇತ್ತುಂಡು.
ಇತ್ತನ ಕೊಡ್ತಾರೆ.
ಬಲ್ಲ ಓಪನ್ ಇತ್ತು.
ಯಾನ್ ಟೈಟ್ ಪಾರ್ದು ಬತ್ತದಿನಿ.
ಪೆತ್ತ ಕೇನಿಯರ ಬತ್ತಿತ್ತೇರ ಲಂಚದಲ್ಲ ಏಪ?
ಆ ಕೆನೆ ಬತ್ತಿತ್ತು.
ಕೇನಿರ್ ದುಂಬು.
ಪದ್ರಾಡು ತಾರೀಕು ಬತ್ತಿತ್ತು.
ಏರು?
ಓ ಮೂಲು ಕರುವೆಲ್ ಕರುವೆಲ್.
ಕರ್ವೆಲ್ದಂಚ.
ಹಾಂ
ಪದ್ರಾಡು ತಾರೀಕು ಬತ್ತು ಪೆತ್ತ ಕೊರ್ಪರ ಕೊರ್ಪುಜಿ ಅಂತ ಬೋರ್ಡು ಯಾನಿಜ್ಜಾನೆ ಯಾನ ನಾಸದ ಅಂತೇಳಿ ಬಲ್ಲ.
ಹಾಂ. ಏರ ಅಲ್ಲ ಗುರ್ತುಂಡ ಕೇನಿಯರ ಬತ್ತಿದ?
ಅವು ಒಂಚಿ ಕರ್ವೆಲ್ದಂದು ಪಂಡೇರು ಬ್ಯಾರಿ.
ಹಾಂ.
ಪ್ರಾಯದಾರ್ ಮಾತೆರ್ನ ಕೇನೊಂದು ಹೋಗ್ತಾರೆ ಇಲ್ಲಡೆ ಇಲ್ಲಡೆ ಅಂತ.
ರಾಯ್ದಾರ್ ಅಂದ್ ಇಲ್ಲಡೆ ಬತ್ತದು. ಕೊರ್ಪರಂದು ಕೇಂಡೇರು. ಎಂಕುಲು ಯಾನ್ ಪಂಡೆ ಕೊರ್ಪುಜಿ, ಎಂಕೊಂಜಿ ಬೋಡು ಸಾಂಕೇರ ಬೋಡು ಎಂಕ್ಲೆಗ್ ಪಂಡೆ.
ಬತ್ತನೇ ಜವನೇನ ಪರ ಇದ್ದಾರೆ.
ಪರಬೆ ಪ್ರಾಯ. ಎಂಕುಲು ಮಧ್ಯಾಹ್ನ ರಡ್ಡಂಟನಾಗ ಎಂಕುಲು ಕುಲೊಂದಿತ್ತ ಯಾನ್ಲ ಮಗಲ್ಲ.
ಇತ್ತ ಒಂಜಿ ಪತ್ತು ದಿನ ಬೊಡ್ಚಿ ಎಂಕ್ ಪತ್ತು ದಿನ ಬೊಡ್ಚಿತ್ತೆ ಒಂಜಿ ಮರಪಾಡ ಮರ
ಬತ್ತಿನ ಬರ್ಚ ಬುಕ್ಕ ಅಲ್ಲ. ಹಾಂ, ಬುಕ್ಕ ಅಲ್ಲ. ಪೆತ್ತ ಸಾಂಕೋರ್ನ ಏನಂಜಿ ಪೆತ್ತ ದುಡ್ಡು ಕೊರ್ಪ, ಪೆತ್ತ ದೆತ್ತು ಕೊರ್ಪ ಅವೇ ಬೇರೆ.
ಒಂಜಿ ಆವು.
ಹಾಂ, ಅದೊಂಜಿ ಕತೆ ಮಾರ್ರೆ. ಇದೊಂದು ಪೆತ್ತನ ಇತ್ತೆ ತುಮಕು ದೆತ್ತೊಲ್ಲೆ ಏನ ನಂಬರ್ ತಕಪ್ಪ ಇವ್ರದ್ದು ಅವೇ ಬೇಜಾರಾಗಿ ಅಂಕಲ್ ಅಂದ ಇಂಚಿನ ಕೃತ್ಯ ಅಕ್ಲೆನ ಪತ್ತದಾಗ್ಲೆ ಸರಿ ಶಿಕ್ಷೆ ಕೊಡ್ಪುನ ಕೆಲಸ ಮನ ಒಳ್ಳೆ ಇಂಚ ಮನ್ಪರ.
Card number, account number, account number ಪನ್.
Mobile number.
Nine eight
ಕೊಂಜನ
ಇರ್ನ ಅಕೌಂಟ್ ನಂಬರ್.
ಈ ಧರ್ಮದಕ್ಲೆನ ಮಿತ್ತ ಬುದಾರ ಕನ್ನಡ
ಐನ ಐನ ಕೈ ಕಟ್ಕೊಡು
ಕೈಗಾಡು ಕೊಡ ಒಕ್ಕಲ ತತ್ತು ಪನ್ನೆ ಅಂಚಿ ಪನ್ನೆ ಪೋನಂಜಿ.
ಶಿಕ್ಷೆ ಸಮಾಜಕ್ಕೆ ಗೊತ್ತಾವಡು ಏರು ಅಂಚಿನ ಕೆಲಸ.
ಇಜ್ಜಿ.
ಹಾ.
ನರಮಲ್ಲ ಇತ್ತೆ ಐನು ಒಯ್ತೊಂದು ಪೋನಾಗ ಎರಡು ಜನ ಬರ್ತಾರೆ, ಕಡಪಂದೆ ಬಿಡ್ತಾರ ಅಲ್ಲಿಯರ ಓಡತ್ತ.
ಬುಡ್ಪೇರೆ ಮುಕ್ಕಳು. ತೇಜಪ್ಪ ತೇಜಪ್ಪ
ಗೌಡರು.
ಮೂಲಿ ಮೂಲಿ ಮೂಲಿ.
ಮೂಲ್ಯ.
ಪೆರ್ನೆ ಗ್ರಾಮದ ತೇಜಪ್ಪ ಮೂಲ್ಯ ಅವರ ಮನೆಯ ಒಂದು ಕೊಟ್ಟಿಗೆಯಲ್ಲಿ ಕಟ್ಟು ಹಾಕಿರುವ ಕಟ್ಟಿ ಹಾಕಿರುವಂಥ ಒಂದು ಹಸು ರಾತ್ರಿ ಬಂದು ಯಾರಾದನ್ನು ಕದ್ದು ತೆಕೊಂಡೋಗಿ ಸುಮಾರು ಐನೂರು ಮೀಟರ್ ದೂರದ ಅವರ ಕೃಷಿ ಭೂಮಿಯಲ್ಲಿ ಅದನ್ನು ಹತ್ಯೆ ಮಾಡಿ ಅದನ್ನು ಕೊಂದು ಅದರ ಮಾಂಸವನ್ನು ತಗೊಂಡು ಹೋಗಿದ್ದಾರೆ ಅನ್ನುವ ವಿಚಾರವನ್ನು ನಮ್ಮ ದೇಜಪ್ಪ ಮೂಲ್ಯ ಅವರು ಹೇಳಿದ್ದಾರೆ. ನಾನು ಕೂಡ ಅವರ ಮನೆಗೆ ಇವತ್ತು ಭೇಟಿಯನ್ನು ಕೊಟ್ಟಿದ್ದೇನೆ. ಅತ್ಯಂತ ಒಂದು ದುಃಖಕರವಾದ ಒಂದು ಸಂಗತಿ. ಇಂಥ ಸಂಗತಿಗಳು, ಇಂಥ ವಿಷಯಗಳು ನಮ್ಮ ಈ ಸಮಾಜದಲ್ಲಿ ನಡೆಯಬಾರ್ದು, ನಡೆದಿದೆ. ಇವಾಗಲೇ ದಕ್ಷಿಣ ಕನ್ನಡ ಎಸ್ ಪಿ ಅವರ ಹತ್ರ ಮಾತಾಡಿದ್ದೀನಿ. ಡಿ ವೈ ಎಸ್ ಪಿ ಮತ್ತು ಇನ್ಸ್ಪೆಕ್ಟ್ರು, ಇಲ್ಲಿಗೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆಲ್ಲ ಮಾತಾಡಿದ್ದೀನಿ. ಕೂಡಲೇ ಅವರನ್ನು ಬಂಧಿಸುವಂಥ ಕೆಲಸವನ್ನು ಮಾಡಬೇಕು. ಅವರಿಗೆ ಪೊಲೀಸ್ ಇಲಾಖೆಯ ಪೊಲೀಸಿನ ಮಾತಿನಲ್ಲಿ ಏನೇನು ಅವರನ್ನು ವ್ಯವಹರಿಸಬೇಕಾ, ಆ ವ್ಯವಹರಿಸುವಂಥ ಕೆಲಸಗಳು ಆಗಬೇಕು. ಈಗಲೇ ಪೊಲೀಸ್ ಇಲಾಖೆಯ ಮಾಹಿತಿ ಪ್ರಕಾರ ಅವರನ್ನು ಇವತ್ತು ಸಾಯಂಕಾಲದ ಒಳಗೆ ಇವತ್ತು ಬಂಧಿಸುವಂಥ ಕೆಲಸವನ್ನು ಮಾಡ್ತಾರೆ. ತನಿಖಾ ದೃಷ್ಟಿಯಿಂದ ನಾನು ಎಲ್ಲವನ್ನು ಹೇಳಲಿಕ್ಕೆ ಆಗೋದಿಲ್ಲ. ಅವರಿಗೆ ಏನೇನು ಶಿಕ್ಷೆಯನ್ನು ಕೊಡಬೇಕಾ, ನಮ್ಮಲ್ಲಿ ನಮ್ಮ ದೇಶದಲ್ಲಿ ಇದಕ್ಕೆಲ್ಲ ಸರಿಯಾದ ಕಾನೂನುಗಳು ಇಲ್ಲ. ಬಹುಶಃ ಇಂಥವರ ಕೈಯನ್ನೇ ಕಡಿಬೇಕು ಅಂತ ನಾನು ಹೇಳೋದು. ಇಂಥ ದುಷ್ಟ ಕೃತ್ಯಗಳನ್ನು ಯಾರೆಲ್ಲ ಮಾಡ್ತಾರೆ, ಇದಕ್ಕೆ ಇನ್ನೊಬ್ಬನಿಗೆ ಇದು ಅವಕಾಶಗಳು ಸಿಗಬಾರ್ದು. ಒಂದು ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡುವಂಥ ಈ ಸಮಯದಲ್ಲಿ ಈ ಥರ ಕೃತ್ಯಗಳನ್ನು ಮಾಡಿ ಒಂದು ಸಮುದಾಯದ ಮೇಲೆ ಗೂಬ ಕೂಡಿಸುವಂಥ ಕೆಲಸಗಳು ಕೂಡ ಇದರಲ್ಲಿ ಆಗುವಂಥದ್ದು. ಇಂಥ ಕೃತ್ಯಗಳು ನಡೀಬಾರ್ದು. ಇಂಥ ಕೃತ್ಯಗಳು ನಡೆದೇ ಅವರಿಗೆ ತಕ್ಕವಾದ ಕಾನೂನಿನಲ್ಲಿ ಶಿಕ್ಷೆಯನ್ನು ಕೊಡುವಂಥ ಕೆಲಸಗಳನ್ನು ಆಗಬೇಕು. ನಮ್ಮ ಸರ್ಕಾರ ಇದರ ಪರವಾಗಿ ನಾವು ಎಲ್ಲ ಅಧಿಕಾರಿಗಳನ್ನು ಕೂಡ ಕರೆದಿದ್ದೇನೆ. ಇದಕ್ಕೆ ಏನು ಶಿಕ್ಷೆ ಆಗಬೇಕು, ಪೊಲೀಸ್ ಭಾಷೆಯಲ್ಲಿ ಏನು ಉತ್ತರಗಳನ್ನು ಕೊಡಬೇಕು, ಅದನ್ನು ಉತ್ತರ ಕೊಡುವಂಥ ಕೆಲಸಗಳು ಆಗ್ತದೆ. ಸಮಾಜ ಕೂಡ ಖಂಡನೆಯನ್ನು ಖಂಡಿಸ್ತದೆ ಇದನ್ನು. ಇವರಿಗೆ ಕಠಿಣ ಶಿಕ್ಷೆಯನ್ನು ಕೊಡುವಂಥ ಕೆಲಸಗಳು ಮತ್ತು ಇಂಥ ಕೆಲಸಗಳು ಇನ್ನು ಮರುಕಳಿಸದಂತೆ ನೋಡುವಂಥ ಕೆಲಸಗಳು ಆಗ್ತವೆ. ನಾನು ಒಬ್ಬ ಶಾಸಕನ ನೆಲೆಯಲ್ಲಿ ಈ ಸಮಾಜದ ಎಲ್ಲರ ಹತ್ರ ವಿನಂತಿ ಮಾಡಿಕೊಳ್ಳುವಂಥದ್ದು, ನಾವು ಎಲ್ಲ ಅಣ್ಣ ತಮ್ಮಂದಿರಂತೆ ಬಾಳ್ತೇವೆ. ಈ ಸಮಯದಲ್ಲಿ ಇಂತಹ ಕೃತ್ಯಗಳನ್ನೆಲ್ಲ ಮಾಡಿ ಸಮಾಜದಲ್ಲಿ ಕೆಟ್ಟ ವಾತಾವರಣವನ್ನು ಸೃಷ್ಟಿ ಮಾಡುವಂಥದ್ದು ಸರಿಯಲ್ಲ. ಇದಕ್ಕೆ ಈ ಕುಟುಂಬದ ಪರವಾಗಿ ನಾವೆಲ್ಲ ಇದ್ದೇವೆ. ಅವರ ನೋವು ನಿಜವಾಗಲೂ ತನ್ನ ಮಕ್ಕಳಿಂದ ಎಷ್ಟು ಪ್ರೀತಿಯಲ್ಲಿ ಸಾಕ್ತಾರ ಆ ರೀತಿಯಲ್ಲಿ ಸಾಕ್ತಾ ಇದ್ದಂಥ ಒಂದು ಹಸು, ಇದರಿಂದ ಅವರಿಗೆ ತುಂಬ ನೋವಾಗಿದೆ. ಅದು ಏನು ಈ ಕೃತ್ಯವನ್ನು ಮಾಡಿದರೆ ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.